ಮಾಡಲ್ ಸೆಟ್ ಮಾಡಿದ್ರಿ. ಇಡೀ 224 ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಮಸ್ಕಿನಲ್ಲಿ ಮಾತ್ರ ಇನ್ನೊಂದು ಜಾಗೃತಿ ಇದೆ ಅಂತಂದ್ರೆ, ಉಳಿದವರಿಗಿಲ್ಲ ಅಂತಂದ್ರೆ, ನಾವೆಲ್ಲ ಇನ್ನೂ ನಮ್ಗೆ ಆತ್ಮಸಾಕ್ಷಿ ಇಲ್ಲ, ನಾವು ಇನ್ನೂ ಜಾಗೃತವಾಗಿಲ್ಲ ಅಂತ ಅರ್ಥ. ನಿಮ್ಮ ಆತ್ಮಸಾಕ್ಷಿಗೆ ಒಂದು ದೊಡ್ಡ ಸಲಾಮು. ನಿಮ್ಗೆಲ್ಲರೂ ನಮಸ್ಕರಿಸ್ತಾ ಈ ವೇದಿಕೆಗೆ ಏನು ಪಾರ್ಥಸಾರಥಿ ಅವರ ಹೆಸರಿಟ್ಟಿದ್ದೀರಿ. ಕಳೆದ ವರ್ಷ ಒಟ್ಟೊಟ್ಟಿಗೆ ಓಡಾಡ್ತಾ ಇದ್ವಿ ನಾವು ಈ ಸರ್ಕಾರದ ಹೊಸದಾಗಿ ರಚನೆ ಆದ ಸಂದರ್ಭದಲ್ಲಿ ಬೇರೆ ಬೇರೆ ಕಾರಣಗಳಿಗೆ. ಆಗ ತುಂಬಾ ಮಾತಾಡ್ತಾ ಇದ್ವಿ ಒಳ ಮೀಸಲಾತಿ ವಿಚಾರಗಳನ್ನ. ಆ ನಂತರ ಒಂದು ಆರ್ಟಿಕಲ್ ನಾನು ಮಾಡಿದಾಗ ಅದಕ್ಕೆ ತುಂಬಾ ಅತ್ಯಂತ ಭಾವುಕರಾಗಿ ಅದಕ್ಕೆ ರಿಯಾಕ್ಟ್ ಮಾಡಿ ಫೋನ್ ಕೂಡ ಮಾಡಿ ಮಾತಾಡಿದ್ರು. ಹೌದು, ಇವತ್ತು ಇಲ್ಲ ಅವರು. ಬಹುಶಃ ಈ ವರ್ಡಿಕ್ಟ್ ಬಂದಾಗ ಅವ್ರು ಬದುಕಿದ್ರೆ ಬಹುಶಃ ಅವರಷ್ಟು ಖುಷಿ ಪಡ್ತಿರೋರು ಯಾರು ಇಲ್ಲ ಅಂತ ಅನ್ಸುತ್ತೆ. ಅವ್ರಿಗೂ ಕೂಡ ಒಂದು ಸ್ಮರಣೆಯನ್ನ ಸಲ್ಲಿಸ್ತಾ ಈ ವೇದಿಕೆ ಮೂಲಕ, ಏನಾಗಿದೆ, ರಾಜಕೀಯ ಪಕ್ಷಗಳು ಅಂತ ಕಟ್ಕೊಂಡ ಮೇಲೆ, ಸರ್ಕಾರಗಳು ಮಾಡ್ತಿದೀವಿ ಅಂತಂದ್ಮೇಲೆ ಜನ ಸಮುದಾಯಗಳ ಆಶೋತ್ತರಗಳೇನಿದಾವೆ, ಬೇಡಿಕೆಗಳೇನಿದಾವೆ, ಹಕ್ಕೊತ್ತಾಯಗಳೇನಿದಾವೆ, ಯಾಕೆ ಓಟ್ ಹಾಕ್ತಾರೆ, ಯಾಕೆ ನಮ್ಮನ್ನ ಅಧಿಕಾರದಿಂದ ಇಳಿಸ್ತಾರೆ, ಅಧಿಕಾರ ತರ್ತಾರೆ ಅನ್ನೋ ಆ ವಿವೇಕ, ಆ ಕಾಮನ್ ಸೆನ್ಸ್ ಇರಬೇಕು. ಆ ಒಂದು ಎಲಿಮೆಂಟ್ಸ್ ನ, ಎಸೆನ್ಸ್ ನ ಫಾಲೋ ಅಪ್ ಮಾಡ್ಕೊಂಡು, ಇಶ್ಯೂಗಳನ್ನ ಕರೆಕ್ಟ್ ಆಗಿ ಅಡ್ರೆಸ್ ಮಾಡ್ಕೊಂಡು, ಈ ಸರ್ಕಾರಗಳು ಅವ್ರನ್ನ ಕ್ಯಾರಿ ಮಾಡ್ಬೇಕಾ ಬಿಡ್ಬೇಕಾ ಅಂತ ಹೇಳಿ ಯೋಚನೆ ಮಾಡ್ಕೊಂಡು ಮುಂದಡಿರ್ಬೇಕು. ಈಗ ಸರ್ಕಾರ ಯಾವ್ದಿದೆ? ಯಾವ್ದು ಕರ್ನಾಟಕದಲ್ಲಿರೋ ಸರ್ಕಾರ ಅಂತ ಹೇಳ್ರಿ? ಕಾಂಗ್ರೆಸ್ ಸರ್ಕಾರ ತಾನೆ. ಈಗ ನಾವು ಬುದ್ಧಿ ಹೇಳ್ಬೇಕಾಗಿರೋದು ಕಾಂಗ್ರೆಸ್ ಸರ್ಕಾರಕ್ಕೆ. ಯಾಕೆ ಅಂದ್ರೆ ಇವ್ರು 84ರಲ್ಲಿ 404 ಸೀಟ್ ಇತ್ತು ಈ ಕಾಂಗ್ರೆಸ್ ಪಕ್ಷಕ್ಕೆ. 404 ಸೀಟು ಪಾರ್ಲಿಮೆಂಟ್ ನಲ್ಲಿ. 2014ಕ್ಕೆ 44ಕ್ಕೆ ಬಂದಿದ್ರು. ಈ ಮೂರ್ಖತನ, ಈ ರಾಜಕೀಯ ಅಪ್ರಬುದ್ಧತೆ, ಈ ಸಮುದಾಯಗಳ ನಿರ್ಲಕ್ಷ್ಯ ಮಾಡುವಂಥದ್ದು, ಈ ಸೋಷಿಯಲ್ ಇಂಜಿನಿಯರಿಂಗ್ ಕಟ್ಟಿ ಅಧಿಕಾರಕ್ಕೆ ಬರೋದನ್ನ ಮರೆತು ಕೂತಿದ್ರಿಂದ, ಸಂವಿಧಾನದ ಆಶಯಗಳನ್ನ ಮರೆತು ಕೂತಿದ್ರಿಂದ, ಇವರು ವೋಟ್ ಬ್ಯಾಂಕ್ ಮಾತ್ರ ಮಾಡಿಟ್ಕೊಂಡು ನಮ್ಮಂತವ್ರನ್ನ, ಈ ಸಮುದಾಯಗಳನ್ನ ವಂಚಿಸ್ತಾ ಬಂದಿದ್ರಿಂದ ಈ ದುರ್ಗತಿ ಬಂತು. ಇದು ಅವ್ರಿಗೆ ಅರ್ಥ ಆಗ್ಬೇಕಾಗಿತ್ತು. ಈಗ 99ಕ್ಕೆ ಬಂದ ತಕ್ಷಣ ಕೋರ್ಟ್ಗಳು ಬಂದಿದಾವಲ್ಲ, ಇವತ್ತು ಅಲ್ಲಿ ಅಡ್ಡಾಕ ಕೂತ್ಕೊಂಡಿದ್ದಾರೆ. ಸುಪ್ರೀಂ ಕೋರ್ಟ್ ವರ್ಡಿಕ್ಟ್ ಅಂದ್ರೆ ಏನು? ಇಷ್ಟೊತ್ತು ಸವಿಸ್ತಾರವಾಗಿ ಅಗ್ರಮ್ ಅವರು ಹೇಳಿದ್ರು. ಇದು ಜನ ಚಳವಳಿ ಒಂದ್ ಕಡೆ ಆದ್ರೆ, ಲೀಗಲ್ ಬ್ಯಾಟಲ್ ಅಂತ ಏನಿದೆ, ನ್ಯಾಯಿಕವಾದ ನ್ಯಾಯಾಲಯದ ಯುದ್ಧ ಏನಿದೆ, ಆ ಯುದ್ಧ ಅದು ಇದು ಕೂಡ ಒಂದು 20 ವರ್ಷಗಳ ಯುದ್ಧ ಇದು. ಆ ಕಡೆ ಪಂಜಾಬ್ ಸರ್ಕಾರಕ್ಕೆ ತಾಯ್ತನ ಇದೆ, ಅದಕ್ಕೆ ವಾಲ್ಮೀಕಿ ಮತ್ತೆ ಮಜಬಿ ಸಿಖ್ಖರಿಗೆ ಒಳ ಮೀಸಲಾತಿ ಕೊಡ್ಬೇಕನ್ನೋ ತಾಯ್ತನ ಇದೆ. ಈ ಕಡೆ ಆಂಧ್ರ ಪ್ರದೇಶ ಸರ್ಕಾರಕ್ಕೆ ಆ ತಾಯ್ತನ ಇದೆ, ಆ ಕಡೆ ತಮಿಳುನಾಡು ಸರ್ಕಾರಕ್ಕೆ ಆ ತಾಯ್ತನ ಇದೆ, ಕರ್ನಾಟಕ ಸರ್ಕಾರಕ್ಕೆ ಆ ತಾಯ್ತನ ಬದ್ಧತೆ ಇಲ್ಲ ಅಂತಂದ್ರೆ ಆಳ್ಬಿದ್ದವ್ರಿ ನೀವು, ರಾಜಕೀಯ ಮಾಡೋದಕ್ಕೆ ನಾಲಾಯಕಗಳು ನೀವು.
ನಿಮ್ಗೆ 136 ಸೀಟ್ ಕೊಟ್ಟರೆ ಅದು 30,000, 50,000, 60,000 ಲೀಡ್ಗಳ ಮೂಲಕ, ಭರ್ಜರಿ ಲೀಡ್ಗಳ ಮೂಲಕ ನಿಮ್ಮಲ್ಲಿ ಉಬ್ಬರ ಮೇಲೆ ಕೂರ್ಸೋದು ನಾವೇ, ಬೇರೆ ಯಾರು ಅಲ್ಲ. ನಿಮ್ಮನ್ನು ಮೂಸ್ಕೊಡೋದಿಲ್ಲ. ಇವತ್ತು ನಿಮ್ಗೆ ಡೆಡ್ಲಿ ಕಾಂಬಿನೇಷನ್ ಇದೆ. ಮೊನ್ನೆ MP election ನೀವು ಎಷ್ಟು ಪರ್ಸೆಂಟ್ ವೋಟ್ ತಗೊಂಡಿದ್ರ ಅಂತ ನಿಮಗೆ ಗೊತ್ತಿದೆ. ನೀವು ಗ್ಯಾರಂಟಿಗಳು ಕೊಟ್ಟು ಜನಗಳನ್ನ ಯಾಮಾರಿಸ್ಬೋದು ಅಂತ ಅನ್ಕೊಂಡಿರ್ಬೋದು. ಇಲ್ಲಿ ಸಮುದಾಯಗಳಿಗೆ ಹಕ್ಕು ಅವಕಾಶಗಳನ್ನ ನೀವು ನಿರಾಕರಿಸ್ತಾ ಹೀಗೆ ಹೋದ್ರೆ ನೀವು ಮಣ್ಣು ತಿಂತೀರಾ. 136 ಇವತ್ತು ನೀವು ಮಧ್ಯಂತರ ಚುನಾವಣೆಗಳನ್ನ ಇವತ್ತು ಅನೌನ್ಸ್ ಮಾಡ್ಬಾರ, ನೀವು 36 ಕೇಳ್ತೀರಾ. ಇದು ಸತ್ಯ. ಇದು ಏನಾಗಿದೆ, ಸುಪ್ರೀಂ ಕೋರ್ಟ್ ವರ್ಡಿಕ್ಟ್ ಅಂದ್ರೆ ಇವ್ರು ತಮಾಷೆ ಅನ್ಕೊಂಡ್ರೆ ಅದು ಹಳ್ಳಿ ನ್ಯಾಯ, ಹಳ್ಳಿ ನ್ಯಾಯ ಅನ್ಕೊಂಡಿದ್ದಾರೆ. ಕಾನ್ಸ್ಟಿಟ್ಯೂಷನಲ್ ಬೆಂಚ್ ಅದು, 7 ಜನರ ಕಾನ್ಸ್ಟಿಟ್ಯೂಷನಲ್ ಬೆಂಚ್. 3 ದಿನಗಳ ಮ್ಯಾರಥಾನ್ ವಿಚಾರಣೆ ನಡೆದಿರೋದು ಫೆಬ್ರವರಿ 8, 9, 10. ಇವರಿಗೆ ಆ ಲೈವ್ ಆ ಪ್ರೊಸೀಡಿಂಗ್ಸ್ ಬರ್ತದಲ್ಲ, ಸುಪ್ರೀಂ ಕೋರ್ಟ್ ಲೈವ್ ಪ್ರೊಸೀಡಿಂಗ್ಸ್ ಸಿದ್ದರಾಮಯ್ಯ ನೋಡಕ್ ಆಗ್ತದಿಲ್ವಾ? ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ನೋಡಕ್ ಆಗ್ತದಿಲ್ವಾ? ಮೊದಲ 2 ದಿನ ಏನ್ ನಡೀತು ವಾದಗಳು? ಯಾರು ವಾದ ಮಾಡಿದ್ರು? Punjab advocate general, solicitor general, attorney general, ಕೇಂದ್ರ ಸರ್ಕಾರದ ಸಾಲಿಸಿಟರ್ ಜನರಲ್, ಇಲ್ಲ ಕಪಿಲ್ ಸಿಬಲ್, ಇವ್ರ ಪಕ್ಕದಲ್ಲೇ ಇದ್ದಂತವ್ರು. ಅಲ್ಲಿಂದ ನಮ್ಮ ವೇಣುಗೋಪಾಲ್ ಅವರು, ದೇಶದ ಘಟಾನುಘಟಿ ವಕೀಲರುಗಳು, ನ್ಯಾಯವಾದಿಗಳು, ಅಡ್ವೊಕೇಟ್ ಜನರಲ್ಗಳು, ಸಾಲಿಸಿಟರ್ ಜನರಲ್ಗಳು ಬಂದು ಒಳ ಮೀಸಲಾತಿ ಪರವಾಗಿ ವಕಾಲತ್ತು ಮಾಡ್ತಾರೆ. ಇಡೀ ಸಂವಿಧಾನದ ಆರ್ಟಿಕಲ್ 14, 15, 16, 336, 338 ನೀವೇನು ಕತೆ ಹೊಡಿತಾ ಬಂದ್ರೆ 20 ವರ್ಷಗಳ ಕಾಲ 341 ತಿದ್ದುಪಡಿಯನ್ನ ಆ ಒಂದು ನಾಟಕ ಆಡಿದ್ರಲ್ಲ, ಅದನ್ನ ಸಂಪೂರ್ಣ ಬೆತ್ತಲು ಮಾಡಿ ನಿಲ್ಲಿಸ್ತಾರೆ ನಿಮ್ಮನ್ನ. ನಿಮ್ಮ ಆ ಒಂದು ವಾದನ, ಆ ಇಡೀ ಆ ಒಂದು ಕಥಾರ್ಸಿಸ್ ಹೊಡೆದಾಕ್ತಾರೆ. 341 ಅಮೆಂಡ್ಮೆಂಟ್ಗೂ ಒಳ ಮೀಸಲಾತಿಗೂ ಸಂಬಂಧ ಇಲ್ಲ ಅಂತಕ್ಕಂಥದ್ದನ್ನ ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟ್ ಮೊನ್ನೆ ಹೇಳಿದೆ. ಆದ್ರೆ 20 ವರ್ಷಗಳ ಮುಂಚೆ ಇದೇ ಸುಪ್ರೀಂ ಕೋರ್ಟ್ ವ್ಯತಿರಿಕ್ತ ತೀರ್ಪನ್ನು ಕೊಟ್ಟಾಗ ಈ ಸಮುದಾಯಕ್ಕೆ ಎಲ್ಲೋ ಒಂದ್ ಕಡೆ ಈ ತರದ್ದು ಒಳಸುಳಿಗಳಿದಾವೆ, ಕಾನೂನು ಒಳಸುಳಿಗಳಿದಾವೆ. ಈ ಕಾನೂನು ಒಳಸುಳಿಗಳನ್ನ ಮೀರಿ ನಾವು ಹೋರಾಟ ಮಾಡಬೇಕು ಅನ್ನೋ ತರದ್ದೊಂದು ಪ್ರಜ್ಞೆ ಇರಲಿಲ್ಲ. ಬಟ್ ಇವತ್ತು ನೀವು ವಂಚಿಸೋದಕ್ಕಾಗೋದಿಲ್ಲ. ಇವತ್ತು ಈಗ ನಮ್ಮ ಹರಿರಾಮ್ ಸರ್ ಹೇಳ್ತಾ ಹೋದ್ರು, ಆ ಜುಡಿಷಿಯಲ್ ಮ್ಯಾಟರ್ಸ್ ಹೇಗಿರ್ತಾವೆ, ಏನ್ ಕತೆ, ಮತ್ತೆ ಸದಾಶಿವ ಆಯೋಗ ಕಮಿಷನ್ ಒಳಗಡೆ ಏನಿದೆ ಏನಿಲ್ಲ ಅಂತ ಹೇಳಿ. ನೀವು ಯಾರೋ ಪುಕ್ಸಟ್ಟೆ ಪಂಡಿತರನ್ನ, ನೀವು ಯಾರೋ ಸಂಡೆ ಮಂಡೆ ಲಾಯರ್ನ ಇಟ್ಕೊಂಡು ಈ ಸಮುದಾಯಗಳಿಗೆ ಪಾಠ ಹೇಳೋದನ್ನ ನಿಲ್ಲಿಸ್ರಿ ಫಸ್ಟ್. ನೀವು ನಮ್ಮಿಂದ ವಿವೇಕಗಳನ್ನ ಕಲೀರಿ. ಸುಪ್ರೀಂ ಕೋರ್ಟ್ ವರ್ಡಿಕ್ಟ್ ಅಷ್ಟು ಪುಟಗಳನ್ನ ಓದ್ತೀವಿ. ಅಷ್ಟು ಆ ಸುಪ್ರೀಂ ಕೋರ್ಟ್ ವರ್ಡಿಕ್ಟ್ ನಲ್ಲಿ 3 ದಿನ ವಾದ ಮಾಡಕ್ಕೆ ನಾವು ರೆಡಿ ಇದೀವಿ. ಇಲ್ಲಿ ಬನ್ನಿ, ನಾವು ನಿಮ್ಗೆ ಏನಾದ್ರು ಕ್ಲಾರಿಟಿ ಬೇಕಂತ ನಾವು ಬಂದು ನಾವು ಕ್ಲಾರಿಫಿಕೇಶನ್ ಕೊಡ್ತೇವೆ. ಆರ್ಟಿಕಲ್ 16 ಕ್ಲಾಸ್ 4 ಹೇಳ್ತದೆ, ಇಂದಿರಾ ಸಾಹ್ನಿ ವರ್ಡಿಕ್ಟ್ ಬಂದಾಗ್ಲೇನೆ, ಹಿಂದುಳಿದವರುಗಳಿಗೆ ಮೀಸಲಾತಿ ಕೊಟ್ಟಾಗ್ಲೇನೆ, ಆ 16 ಕ್ಲಾಸ್ 4 ಅಲ್ಲೇ ಶೋಷಿತ ಸಮುದಾಯಗಳಿಗೆ, SC STಗಳಿಗೆ ನಾವು ಒಳ ಮೀಸಲಾತಿ ಕೊಡಬಹುದು ಅಂತಕ್ಕಂಥದ್ದು ಆ 16 ಕ್ಲಾಸ್ 4 ಅಲ್ಲಿದೆ. ಈ ಜಡ್ಜ್ಮೆಂಟ್ ಕೂಡ ಏನ್ ಹೇಳ್ತದೆ, ರೀಎಸ್ಟಾಬ್ಲಿಷ್ಮೆಂಟ್ ಆಫ್ ಇಂದಿರಾ ಸಾಹ್ನಿ ವರ್ಡಿಕ್ಟ್ ಇದು ಬೇರೆ ಏನು ಅಲ್ಲ ಅಂತ ಹೇಳಿ ನ್ಯಾಯಮೂರ್ತಿ ಚಂದ್ರಚೂಡ್ ಹೇಳ್ತಾರೆ.
ಏನ್ ಅನ್ಕೊಂಡಿದ್ದೀರ ನೀವು? 30 ವರ್ಷಗಳ ಜನಚಳವಳಿ ನಡೆದಿದೆ. ಸುಪ್ರೀಂ ಕೋರ್ಟ್ ಅಲ್ಲಿ ಪಂಜಾಬ್ ಸರ್ಕಾರ ನಿಮ್ಮನ್ನು ಬೆನ್ನ ತೆಗೆದು ಬಂದಿದೆ. 2000ರಲ್ಲಿ, 2006ರಲ್ಲಿ ಮತ್ತೆ ಹೊಸ ಕಾಯ್ದೆ ರೀಇಂಟ್ರೊಡ್ಯೂಸ್ ಮಾಡಿ ಲೀಗಲ್ ಫೈಟ್ ಮಾಡ್ಕೊಂಡು ಬಂದಿದೆ. ನಾವೆಲ್ಲ ಲೀಡರ್ಸ್ ಆಗಿದ್ದೀವಿ, ಆಂಧ್ರದವರು, ಕರ್ನಾಟಕದವರು. ಇಷ್ಟೆಲ್ಲ ನಡೆದು ಇವತ್ತು ಸುಪ್ರೀಂ ಕೋರ್ಟ್ ಅಂತಿಮವಾಗಿ ಈ ಒಂದು ಸಾಂವಿಧಾನಿಕ ವಿವೇಕದ ಪ್ರತೀಕವಾದಂತ ಒಂದು ಈ ಒಂದು ಒಳ ಮೀಸಲಾತಿ ವರ್ಡಿಕ್ಟ್ ಅನ್ನು ಕೊಟ್ಟಿದ್ದಾಗ ನೀವು ಮಣ್ಣು ತಿಂತ ಕೂತಿದ್ರಲ್ಲ ಸರ್ಕಾರದವ್ರು ನೀವು. ನಾಳೆ ದಿನ ನಿಮಗೆ ಭವಿಷ್ಯ ಇದೆ, ನಿಮ್ಮ ಪಕ್ಷಕ್ಕೆ ಭವಿಷ್ಯ ಇದೆ, ನಿಮ್ಮ ಸರ್ಕಾರಗಳಿಗೆ ಭವಿಷ್ಯ ಇದೆಯಾ? ನಿಮಗೆ ವಿವೇಕ ಇದ್ರೆ ಇಷ್ಟೊತ್ತಿಗೆ ನೀವು ಜಾರಿ ಕೊಡ್ಬೇಕಿತ್ತಲ್ಲ. ಇಲ್ಲಿವರೆಗೂ ನೆಪಗಳು ಹೇಳ್ಕೊಂಡು ಕುತ್ಕೊಂಡ್ರಿ, ಹೊಡೆತ ಸಮುದಾಯಗಳನ್ನ ಒಡೆಯೋದಕ್ಕೆ ಈ ಒಂದು ಇಶ್ಯೂನ ಬಳಸ್ಕೊಂಡ್ರಿ. ಇವತ್ತು ಸುಪ್ರೀಂ ಕೋರ್ಟ್ ಎರಡರ ವಿವೇಕದ ಹಣತೆಯ ಬೆಳಕಿನಲ್ಲಿ ಇವತ್ತು ನೀವು ನಾವೆಲ್ಲ ಒಟ್ಟಿಗೆ ಹೆಜ್ಜೆ ಹಾಕ್ಬೇಕಾಗ್ತದೆ. ದಯಮಾಡಿ ಈ ಒಂದು ಒಳ ಮೀಸಲಾತಿನ ಜಾರಿ ಮಾಡಿ ನಿಮ್ಮ ಸರ್ಕಾರಗಳ ಪಕ್ಷಗಳ ಮರ್ಯಾದೆ ಉಳಿಸ್ಕೊಂಡ್ರೆ ನಾಳೆ ದಿನ ನೀವು ಡಿಪಾಸಿಟ್ ಕಳ್ಕೊಳ್ಳೋ ತರ ಪರಿಸ್ಥಿತಿ ತಂದ್ಕೊಳ್ಬೇಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.